ಓಂ ಬೃಹಸ್ಪತಿ ಅತಿಯದರ್ಯೋ ಅರ್ಹ ಅದ್ಯುಮದ್ವಿಭಾತಿ ಕ್ರತು ಮಜ್ಜನೇಷು ಯದ್ದೀದ ಯಚ್ಛವ ಸರುಟ ಪ್ರಜಾತ ತದಸ್ಮಾ ಸುತ್ರವೀಟಂ ದೇಹಿ ಚಿತ್ರಂ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಷ್ಟು ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ನಾಳೆ May ಹದಿನಾಲ್ಕು. ಈ ದಿನದ ವಿಶೇಷ ಏನಪ್ಪ ಅಂದರೆ, ಗುರುಗ್ರಹ ಬಂದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರವನ್ನು ಪ್ರಾರಂಭ ಮಾಡ್ತಾನೆ ಅಂತೇಳಿ ಜ್ಯೋತಿಷ್ಶಾಸ್ತ್ರದಲ್ಲಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಈ ಒಂದು ಸಮಯದಲ್ಲಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗ್ತಕ್ಕಂಥ ಗುರು ಸಂಚಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವೆಲ್ಲ ರಾಶಿಗಳಿಗೆ ದ್ವಾದಶ ರಾಶಿಗಳ ಒಂದು ಮೇಲೆ ಯಾವ ರೀತಿ ಗುರುಗ್ರಹದ ಒಂದು ಪ್ರಭಾವ ಬೀರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಬಗ್ಗೆ ನಾವು ಇಂದಿನ ಒಂದು ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. May ಹದಿನಾಲ್ಕರ ತಾರೀಕುವರೆಗೂ ಗುರು ವೃಷಭ ರಾಶಿಯಲ್ಲಿ ಇರ್ತಾನೆ. ನಾಳೆ ಹದಿನಾಲ್ಕರ ನಂತರ ಮಿಥುನ ರಾಶಿಗೆ ಸಂಚಾರವನ್ನು ಮಾಡ್ತಾನೆ. ಇಂಥ ಒಂದು ಸಮಯದಲ್ಲಿ ಗುರುವಿನಿಂದ ಈ ದ್ವಾದಶ ರಾಶಿಗಳವರಿಗೆ ಯಾವ ರೀತಿ ಪ್ರಯೋಜನಗಳನ್ನು ಪಡೀತಾರೆ ಅಂತೇಳಿ ಮತ್ತು ಅವರ ವೃತ್ತಿ ಮತ್ತು ವ್ಯವಹಾರದಲ್ಲಿ ಯಾವ ರೀತಿ ಲಾಭ ಆಗುತ್ತೆ, ಈ ಒಂದು ಸಮಯದಲ್ಲಿ ಬಹಳಷ್ಟು ಹಣವನ್ನು ಈ ದ್ವಾದಶ ರಾಶಿಗಳವರೆಗೆ ಇಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಗುತ್ತೆ ಅಂತೇಳಿ ವಿಶ್ಲೇಷಣೆಯನ್ನು ಮಾಡ್ಬೋದು. ಹಾಗಾದರೆ ಆ ರೀತಿ ಲಾಭಗಳನ್ನು ಪಡೀತಾ ಇರ್ತಕ್ಕಂಥ ಒಂದು ರಾಶಿಗಳು ಯಾವುದು ಅನ್ನೋದ್ರ ಬಗ್ಗೆ ನೋಡೋಣ. ವಿಶೇಷವಾಗಿ ಒಂದು ವೈದಿಕ ಜ್ಯೋತಿಷ್ಯದಲ್ಲಿ ಗುರುಗ್ರಹವನ್ನು ಪ್ರಮುಖವಾಗಿ ಹೊಂದಿರತಕ್ಕಂಥ ಒಂದು ಗ್ರಹಗಳಲ್ಲಿ ಒಂದು ವಿಶೇಷ ಶಕ್ತಿ ಅಂತೇಳಿ ಪರಿಗಣನೆಯನ್ನು ಮಾಡಿದ್ದಾರೆ. ದೇವತೆಗಳ ಒಂದು ಗುರುವಾದ ಗುರುಗ್ರಹ ರಾಶಿಚಕ್ರದ ಒಂದು ಚಿಹ್ನೆಯ ಬದಲಾವಣೆ ಖಂಡಿತವಾಗಿ ಪ್ರತಿಯೊಂದು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅವರವರ ರಾಶಿಗಳ ಅನುಸಾರವಾಗಿ ಬದಲಾವಣೆ ಖಂಡಿತವಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಕೆಲವೊಂದು ರಾಶಿಯಲ್ಲಿ ವಿಶೇಷವಾಗಿ ಒಂದು ಫಲಿತಾಂಶ ಬೀರ್ತಕ್ಕಂಥ ಸಂದರ್ಭಗಳು ಸಿಗುತ್ತೆ. ಕೆಲವೊಂದು ರಾಶಿಗಳಲ್ಲಿ ಮಧ್ಯಮ ಫಲ ಆಗ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಹಾಗಾಗಿ ನಾಳೆಯ ದಿನ May ಹದಿನಾಲ್ಕು ಈ ಒಂದು ದಿನ ವಿಶೇಷವಾಗಿ ಗುರು ಸಂಕ್ರಮಣ ಅಂತೇಳಿ ಕರಿಬೋದು. ಗುರುಗ್ರಹ ವೃಷಭ ರಾಶಿಯನ್ನು ಬಿಟ್ಟು ಮಿಥುನ ರಾಶಿಗೆ ಸಂಚಾರವನ್ನು ಬೆಳೆಸ್ತಾನೆ. ಹಾಗಾಗಿ ಈ ಒಂದು ಸಮಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಕೆಲವು ರಾಶಿಗಳವರಿಗೆ ಒಳ್ಳೆಯ ಧನಾತ್ಮಕವಾಗಿರ್ತಕ್ಕಂಥ ಒಂದು ಫಲಿತಾಂಶ ಮತ್ತು ಅವರ ಒಂದು ಜೀವನದಲ್ಲಿ ಸಂತೋಷವನ್ನು ಕೊಡುತ್ತೆ ಗುರುಗ್ರಹ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮ ಬೀಳುತ್ತೆ ಅಂತೇಳಿ ಮುಂದೆ ನೋಡೋಣ. ಮೊದಲನೆಯದಾಗಿರ್ತಕ್ಕಂಥ ರಾಶಿ ಅಂದರೆ ಮೇಷರಾಶಿ. ಈ ಮೇಷರಾಶಿಯ ಒಂದು ಜನರಿಗೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬದಲಾವಣೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಲಾಭದಾಯಕ ಆಗ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಗುರುಗ್ರಹದ ಒಂದು ಬದಲಾವಣೆ ವಿಶೇಷವಾಗಿ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ತುಂಬ ಲಾಭವನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಬಹುಕಾಲದಿಂದ ಬಾಕಿ ಇರ್ತಕ್ಕಂಥ ಕೆಲಸಗಳು ಪೂರ್ಣಗೊಳ್ಳುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಹಾಗೆ ಸಂಪತ್ತು ವೃದ್ಧಿ ಆಗುತ್ತೆ. ಈ ಒಂದು ರಾಶಿಯಲ್ಲಿರ್ತಕ್ಕಂಥ ಗುರುಗ್ರಹ ಅದೃಷ್ಟದ ಅಧಿಪತಿ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ಒಂಬತ್ತನೆಯ ಅಧಿಪತಿ, ಹನ್ನೆರಡನೆಯ ಮನೆ ಅಧಿಪತಿ ಇವರೊಂದಿಗೆ ಕ್ಲಬ್ ಅಂತ ಏನು ಹೇಳ್ತೀವಿ ಮಿಕ್ ಆಗಿರೋದ್ರಿಂದ ಒಂದು ಈ ಗುರುಗ್ರಹದಿಂದ ಈ ಮೇಷರಾಶಿಯ ಜನರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಆಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಮೇಷರಾಶಿಯಿಂದ ಮಿಥುನ ರಾಶಿಯಲ್ಲಿ ಅಂದರೆ ಮೂರನೇ ರಾಶಿಯಲ್ಲಿ ಮೇಷರಾಶಿಯವರಿಗೆ ಮಿಥುನ ರಾಶಿಯಲ್ಲಿ ಗುರುಗ್ರಹ ಸಂಚಾರವನ್ನು ಪ್ರಾರಂಭ ಮಾಡುತ್ತೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಅವರ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತೆ, ಸಂಪತ್ತನ್ನು ಸಂಗ್ರಹಿಸುವಲ್ಲಿ ಯಶಸ್ವಿಯೂ ಆಗ್ತಾರೆ ಅಂತೇಳಿ ಹೇಳ್ಬೋದು. ಸಮಾಜದಲ್ಲಿ ಒಂದು ಒಳ್ಳೆಯ ಗೌರವ ಸಿಗ್ತಕ್ಕಂಥ ಸಂದರ್ಭಗಳು ಹೆಚ್ಚಾಗಿ ಬರುತ್ತೆ. ಇದರೊಂದಿಗೆ ಒಂದು ಕುಟುಂಬದ ಒಂದು ಸದಸ್ಯರ ಒಂದು ನಡುವೆ ಒಂದು ಪ್ರೀತಿ ಸಹಬಾಳ್ವೆ ಅಂತಕ್ಕಂಥದ್ದು ಉಳಿಯುತ್ತೆ ಅಂತೇಳಿ ಹೇಳ್ಬೋದು. ವ್ಯಾಪಾರದಲ್ಲಿಯೂ ಸಹ ಉತ್ತಮವಾಗಿರ್ತಕ್ಕಂಥ ಲಾಭವನ್ನು ಈ ಮೇಷರಾಶಿಯವರು ಪಡೀತಾರೆ. ಮತ್ತು ಈ ಒಂದು ಸಮಯದಲ್ಲಿ ದೀರ್ಘಕಾಲವಾಗಿರ್ತಕ್ಕಂಥ ಒಂದು ಬಾಕಿ ಇರ್ತಕ್ಕಂಥ ಕೆಲಸಗಳು ಪರಿಪೂರ್ಣವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ರಾಶಿಯ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಜನರಿಗೆ ವಿಶೇಷವಾಗಿ ಲಾಭಗಳು ಜಾಸ್ತಿಯಾಗಿ ಇದೆ. ಮತ್ತು ಶಿಕ್ಷಣ ಒಂದು ಕ್ಷೇತ್ರದಲ್ಲಿ ಸಹ ಹೆಚ್ಚಿನ ಒಂದು ಯಶಸ್ವಿ ಆಗ್ತಕ್ಕಂಥ ಸಂದರ್ಭಗಳು ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಒಟ್ಟಾರೆಯಾಗಿ ನಾವು ಮೇಷರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳ ಒಂದು ಜಾತಕ ಅಂತ ನಾವು ನೋಡಿದಾಗ ಗುರುಗ್ರಹದ ಒಂದು ಬದಲಾವಣೆಯಿಂದ, ಗುರು ಸಂಕ್ರಮಣದಿಂದ ಒಳ್ಳೆಯ ಯಶಸ್ಸನ್ನು ಪಡೀತಕ್ಕಂಥ ಸಾಧ್ಯತೆಗಳು ಈ ಒಂದು ಸಮಯದಲ್ಲಿ ಮೇಷರಾಶಿಯವರಿಗೆ ಖಂಡಿತವಾಗಿ ಸಿಗುತ್ತೆ. ಮುಂದಿನ ಒಂದು ರಾಶಿ ಅಂದರೆ ವೃಷಭ ರಾಶಿ. ಈ ಒಂದು ವೃಷಭ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಗುರುಗ್ರಹದ ಒಂದು ಪ್ರಭಾವ ತುಂಬ ಮಂಗಳಕರವಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಯಾವುದೇ ಒಂದು ವಿಷಯದಲ್ಲಿ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಷಯವನ್ನು ತುಂಬ ಬುದ್ಧಿವಂತಿಕೆಯಿಂದ ಆ ಒಂದು ಕ್ಷೇತ್ರಗಳಲ್ಲಿ ಉತ್ತಮವಾದ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭ ಈ ವೃಷಭ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಆ ಒಂದು ಸಮಯದಲ್ಲಿ ಯಶಸ್ಸನ್ನು ಸಹ ಸಾಧಿಸ್ತಾರೆ. ವಿಶೇಷವಾಗಿ ಆಧ್ಯಾತ್ಮಿಕತೆಯ ಒಂದು ಆಸಕ್ತಿ ಅಂತ ಏನಿರ್ತೀವಿ ಅದು ಹೆಚ್ಚಾಗ್ತಕ್ಕಂಥ ಲಕ್ಷಣ ಈ ವೃಷಭ ರಾಶಿಯವರಿಗೆ ಸಿಗುತ್ತೆ. ಉತ್ತಮವಾಗಿರ್ತಕ್ಕಂಥ ಆರ್ಥಿಕ ಲಾಭಗಳು ದೊರೆಯುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಗುರು ಸಂಕ್ರಮಣದ ಸಂದರ್ಭದ ಒಂದು ವಿಶೇಷ ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಗುರುವಿನ ಆಶೀರ್ವಾದದಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಒಳ್ಳೆಯ ಕಾಳಜಿನ ತೆಗೆದುಕೊಂಡಾಗ ಉತ್ತಮವಾಗಿರ್ತಕ್ಕಂಥ ಇನ್ನು ಆರೋಗ್ಯ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವೈವಾಹಿಕ ಜೀವನದಲ್ಲಿ ಇವರ ಒಂದು ಬಾಂಧವ್ಯ ಉತ್ತಮ ಆಗ್ತಕ್ಕಂಥ ಸಂದರ್ಭಗಳು ಸಹ ಗುರುಗ್ರಹದ ಬಲದಿಂದ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಒಟ್ಟಾರೆಯಾಗಿ ಒಂದು ಗುರುವಿನ ಸಂಕ್ರಮಣದಿಂದ ಅದೃಷ್ಟದ ಮನೆಯಲ್ಲಿ ಈ ವೃಷಭ ರಾಶಿಯವರು ಬೀಳ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿ ವೃಷಭ ರಾಶಿಯ ಒಂದು ವ್ಯಕ್ತಿಗಳಿಗೆ ಒಳ್ಳೆಯ ಲಾಭವನ್ನು ತಂದುಕೊಡ್ತಕ್ಕಂಥ ಸಂದರ್ಭ ಇದಾಗಿದೆ ಅಂತೇಳಿ ಹೇಳ್ಬೋದು. ಮುಂದೆ ಇರ್ತಕ್ಕಂಥದ್ದು ಮಿಥುನ ರಾಶಿ. ಈ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಗುರುಗ್ರಹ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಹಾಗಾಗಿ ಈ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಲಾಭಗಳು, ಒಳ್ಳೆಯ ಆರ್ಥಿಕವಾಗಿ ವ್ಯವಹಾರದಲ್ಲಿ ಲಾಭಗಳನ್ನು ಪಡಿತಕ್ಕಂಥ ಸಂದರ್ಭ ವಿಶೇಷವಾಗಿ ಇವರಿಗೆ ಒದಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ಎಷ್ಟೋ ದಿನಗಳಿಂದ ವಿವಾಹಕ್ಕಾಗಿ ಪ್ರಯತ್ನವನ್ನು ಪಡ್ತಾ ಇರ್ತಕ್ಕಂಥ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ವಿವಾಹದ ಒಂದು ಭಾಗ್ಯವೂ ಸಹ ಸಿಗ್ತಕ್ಕಂಥ ಲಕ್ಷಣಗಳು ಕಾಣಿಸುತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಗುರು ಸಂಕ್ರಮಣದ ಬಲದಿಂದ ವಿವಾಹದ ಒಂದು ಯೋಗ ಖಂಡಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಮಿಥುನ ರಾಶಿಯವರಿಗೆ ಒಳ್ಳೆಯ ಆರ್ಥಿಕವಾಗಿ ಅಭಿವೃದ್ಧಿಯ ಒಂದು ಪರ್ವ ಪ್ರಾರಂಭ ಆಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ಒಂದು ರಾಶಿ ಅಂದರೆ ಕಟಕ ರಾಶಿ. ಈ ಕಟಕ ರಾಶಿಯ ಒಂದು ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಗುರುವಿನ ಒಂದು ಸಂಕ್ರಮಣದ ಬಲದಿಂದ ವಿಶೇಷವಾಗಿ ಅವರು ಮಾಡ್ತಾ ಇರ್ತಕ್ಕಂಥ ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಕಾಣಿಸುತ್ತೆ. ಕಾರಣ, ಆ ಗುರುವಿನ ಒಂದು ಸಂಕ್ರಮಣದ ಕಾಲದಿಂದ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸದಲ್ಲಿ ಪ್ರಗತಿ ಅಂದರೆ ಸಂಬಳ ಅಂತ ಏನು ಹೇಳ್ತೀವಿ ಅದು ಡಬಲ್ ಆಗ್ತಕ್ಕಂಥದ್ದು ಅಥವಾ ಹೆಚ್ಚಿನ ಆಗ್ತಕ್ಕ ಸಂದರ್ಭಗಳು ಅಥವಾ ಪ್ರಮೋಷನ್ ಪಡೀತಕ್ಕಂಥ ಒಂದು ಸಂದರ್ಭ ಈ ಕಟಕ ರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಗುರುವಿನ ಒಂದು ಬಲದಿಂದ ಸಿಗ್ತಕ್ಕಂಥದ್ದು ನೂರಕ್ಕೆ ನೂರರಷ್ಟು ಇದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಕಟಕ ರಾಶಿಯಲ್ಲಿ ಜನನವಾಗಿದ್ದೀರಾ ಅವರಿಗೆಲ್ಲ ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭ ಅತಿ ಸಮಯದಲ್ಲೇ, ಕಮ್ಮಿ ಸಮಯದಲ್ಲಿ ನಿಮಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಸಂಬಳವೂ ಸಹ ಜಾಸ್ತಿ ಆಗ್ತಕ್ಕಂಥ ಒಂದು ಲಕ್ಷಣಗಳು ಈ ಒಂದು ಸಂದರ್ಭದಲ್ಲಿ ಇದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿ ಕಟಕ ರಾಶಿಯವರಿಗೂ ಸಹ ಈ ಗುರುವಿನ ಒಂದು ಸಂಕ್ರಮಣದಿಂದ ಒಳ್ಳೆಯ ಲಾಭಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ಒಂದು ರಾಶಿ ಅಂದರೆ ಸಿಂಹರಾಶಿ. ಈ ಸಿಂಹರಾಶಿಯಲ್ಲಿ ಸಹ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಗುರು ಸಂಕ್ರಮಣದಿಂದ ವಿಶೇಷವಾಗಿ ಒಂದು ಅದೃಷ್ಟವನ್ನು ಪಡೀತಾರೆ ಅಂತೇಳಿ ಹೇಳ್ಬೋದು. ಅವರ ಆದಾಯದ ಮೂಲಗಳು ಸಾಕಷ್ಟು ಹೆಚ್ಚಾಗ್ತಕ್ಕಂಥ ಸಂದರ್ಭಗಳು ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವ್ಯವಹಾರದಲ್ಲಿ ಶೇರ್ ಮಾರ್ಕೆಟಲ್ಲಿ ಯಾರನ್ನ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅದರ ಒಂದು ಶೇರಲ್ಲಿ ಲಾಭವನ್ನು ನಿರೀಕ್ಷಣೆ ಮಾಡ್ತಾಯಿದ್ರೆ ಖಂಡಿತವಾಗಿ ಆ ಲಾಭವೂ ಸಹ ಬರ್ತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಆ ಶೇರಲ್ಲಿ ಹೂಡಿಕೆ ಮಾಡಬೇಕು ಅಂತ ಯಾರಾದರೂ ಇಚ್ಛೆ ಇದ್ದಲ್ಲಿ ಒಳ್ಳೆಯ ಒಂದು ಸಮಯ ಈ ಒಂದು ಸಮಯ ನಾಳೆಯಿಂದ ಅವರಿಗೆ ಪ್ರಾರಂಭ ಆಗುತ್ತೆ ಅಂತೇಳಿ ಹೇಳ್ಬೋದು. ವೃತ್ತಿ ಮತ್ತು ಉದ್ಯೋಗದ ವಿಷಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಲಾಭ ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವಿದೇಶದಿಂದ ಒಂದು ಒಳ್ಳೆಯ ಲಾಭವನ್ನು, ಒಂದು ಲಾಭ ಆಗ್ತಕ್ಕಂಥ ಸುದ್ದಿಯನ್ನು ಈ ಸಿಂಹರಾಶಿಯವರು ಪಡೀತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಅವರ ಒಂದು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಪ್ರಗತಿಯನ್ನು ಸಹ ಕಾಣ್ತಾರೆ ಮತ್ತು ಅಂತೇಳಿ ಹೇಳ್ಬೋದು. ಯಾರಾದರೂ ಸಿಂಹರಾಶಿಯಲ್ಲಿ ನಿರುದ್ಯೋಗಿಗಳಿದ್ದಲ್ಲಿ ಒಂದು ಉದ್ಯೋಗದ ಉತ್ತಮವಾಗಿರ್ತಕ್ಕಂಥ ಉದ್ಯೋಗ ಸಿಗ್ತಕ್ಕಂಥ ಸಂದರ್ಭಗಳು ಹೆಚ್ಚಾಗಿದೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ಆರೋಗ್ಯವೂ ಸಹ ಸಿಂಹರಾಶಿಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಯಾರಾದರೂ ಅನುಭವಿಸ್ತಾ ಇದ್ದಲ್ಲಿ ಖಂಡಿತವಾಗಿ ನಾಳೆಯಿಂದ ಗುರುವಂತ ಸಂಕ್ರಮಣ ವಿಶೇಷ ಪರ್ವಕಾಲದ ದಿನದಿಂದ ಒಳ್ಳೆಯ ಆರೋಗ್ಯವು ವೃದ್ಧಿಯಾಗತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ಒಂದು ರಾಶಿ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಹತ್ತನೇ ಮನೆಯಲ್ಲಿ ಗುರುವಿನ ಒಂದು ಸಂಚಾರ ಆಗುತ್ತೆ. ಕೆಲಸದ ಒಂದು ಜೀವನದ ವಿಚಾರವಾಗಿ ಸುಖವಾಗಿ ಸಾಕ್ತಕ್ಕಂಥ ಒಂದು ಸಂದರ್ಭ ನಾಳೆಯಿಂದ ಪ್ರಾರಂಭ ಆಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಹತ್ತನೇ ಮನೆಯಲ್ಲಿ ಗುರುವಿನ ಒಂದು ಸಂಚಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಳ್ಳೆಯ ಲಾಭಗಳು, ಕೆಲಸ ವಿಚಾರದಲ್ಲಿ ಲಾಭಗಳಾಗ್ತಕ್ಕಂಥ ಸಂದರ್ಭಗಳು ಹೆಚ್ಚಿನ ರೀತಿಯಲ್ಲಿ ಕನ್ಯಾ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ಗುರುವಿನ ಒಂದು ಸಂಕ್ರಮಣದ ಕಾಲದಿಂದ ಮನೆಯ ಒಂದು ಯೋಗ ಅಥವಾ ಹೊಸದಾಗಿ ಸೈಟನ್ನು ತೆಗೆದುಕೊಳ್ತಕ್ಕಂಥ ಒಂದು ಯೋಗವೂ ಸಹ ಈ ಕನ್ಯಾ ರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಒದಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಹೆಚ್ಚಿನ ರೀತಿಯ ಒಂದು ಜವಾಬ್ದಾರಿಗಳು ಸಹ ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭವೂ ಇದೆ ಅಂತೇಳಿ ಹೇಳ್ಬೋದು. ವೃತ್ತಿ ಮತ್ತು ವ್ಯವಹಾರದಲ್ಲಿ ವಿಶೇಷವಾಗಿ ಚಟುವಟಿಕೆಯಿಂದ ಕೂಡಿರ್ತಕ್ಕಂಥ ಉತ್ತಮವಾಗಿ ಬೆಳೀತಕ್ಕ ಒಂದು ಅವಕಾಶಗಳು ಸಹ ಒದಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷ ಈ ಕನ್ಯಾ ರಾಶಿಯವರಿಗೆ ಹತ್ತನೇ ಮನೆಯಲ್ಲಿ ಗುರುವಿನ ಒಂದು ಸಂಚಾರದಿಂದ ವಾಹನ ಯೋಗ ಮನೆಯ ಒಂದು ಯೋಗ ಅಥವಾ ಸೈಟ್ ತಗೊಳ್ತಕ್ಕಂಥ ಒಂದು ಯೋಗ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಯಾವುದಾದರೂ ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಆಸ್ತಿಯ ವಿಚಾರವಾಗಿ ವಿವಾದಗಳು ಇದ್ದಲ್ಲಿ ಖಂಡಿತವಾಗಿ ಅದರಿಂದ ಒಳ್ಳೆಯ ಪಾಸಿಟಿವ್ ರಿಸಲ್ಟ್, ಅಂದರೆ ಅನುಕೂಲ, ಒಂದು ಸಮಾಧಾನಕರವಾದ ಅನುಕೂಲವಾಗಿರ್ತಕ್ಕಂಥ ಅವರಿಗೆ ಲಾಭವನ್ನು ತಂದುಕೊಡ್ತಕ್ಕಂಥ ಸಂದರ್ಭವೂ ಸಹ ಈ ಕನ್ಯಾ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಆಸ್ತಿ ವಿವಾದಗಳು ಸೂಕ್ತ ರೀತಿಯಲ್ಲಿ ಸೂಕ್ತ ಸಮಯದಲ್ಲಿ ಬಗೆಹರಿಯುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ನಿರುದ್ಯೋಗಿಗಳಿಗೆ ವಿದೇಶದಲ್ಲಿ ಉದ್ಯೋಗ ಸಿಗ್ತಕ್ಕಂಥ ಒಂದು ಸಂದರ್ಭವು ಈ ಕನ್ಯಾ ರಾಶಿಯವರಿಗೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಕನ್ಯಾ ರಾಶಿಯಲ್ಲಿ ವಿವಾಹವನ್ನು ಬಯಸ್ತಕ್ಕಂಥ ವ್ಯಕ್ತಿಗಳಿಗೆ ಖಚಿತವಾಗಿ ವಿದೇಶದಲ್ಲಿ ನೆಲೆಸಿರ್ತಕ್ಕಂಥ ವ್ಯಕ್ತಿಯೊಂದಿಗೆ ವಿವಾಹವನ್ನು ಒಂದು ಪ್ರಸ್ತಾಪವನ್ನು ಸ್ಥಾಪನೆ ಅಂದರೆ ಸ್ಥಾಪಿಸಲಾಗುವುದು ಅಂತೇಳಿ ಹೇಳ್ಬೋದು. ಅಂದರೆ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಿವಾಹದ ಒಂದು ಯೋಗ ವಿದೇಶದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳೊಂದಿಗೆ ಸಂಬಂಧ ಬೆಳೆಯುವ ಒಂದು ಸೂಚನೆಯು ಸಹ ಇದೆ ಅಂತೇಳಿ ಹೇಳ್ಬೋದು. ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ, ಒಳ್ಳೆಯ ಹೋಮ ಹವನಗಳಾಗ್ತಕ್ಕಂಥ ಸಂದರ್ಭಗಳು, ದೇವತಾ ಕಾರ್ಯಗಳು, ಮಂಗಲ ಕಾರ್ಯಗಳು ನಡೀತಕ್ಕಂಥ ಒಂದು ಸಂದರ್ಭ ಈ ಕನ್ಯಾ ರಾಶಿಯವರಿಗೆ ಗುರುವಿನ ಒಂದು ಬಲದಿಂದ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ಒಂದು ರಾಶಿ ಅಂದರೆ ತುಲಾರಾಶಿ. ಈ ತುಲಾರಾಶಿಯ ಒಂದು ಜನರಿಗೆ ಭಾಗ್ಯದ ಬದಲಿಗೆ ಗುರುವಿನ ಒಂದು ಪ್ರವೇಶದೊಂದಿಗೆ ಜೀವನದಲ್ಲಿ ಹೊಸ ತಿರುವು ಸಿಗುತ್ತೆ ಅಂತೇಳಿ ಹೇಳಬಹುದು. ವೃತ್ತಿ ಮತ್ತು ಉದ್ಯೋಗದಲ್ಲಿ ವ್ಯವಹಾರದಲ್ಲಿ ಲಾಭದ ಬೆಳೆಯನ್ನೇ ಬೆಳೀಬೋದು ಅಂತೇಳಿ ಹೇಳ್ಬೋದು. ಅಂದರೆ ತುಲಾರಾಶಿಯವರಿಗೆ ವಿಶೇಷವಾಗಿ ಗುರುವಿನ ಒಂದು ಸಂಕ್ರಮಣದ ದಿನದಿಂದ ಲಾಭಗಳು ಹೆಚ್ಚಾಗ್ತಕ್ಕಂಥ ಸಂದರ್ಭಗಳು ಇದೆ ಅಂತೇಳಿ ಹೇಳ್ಬೋದು. ಉದ್ಯೋಗದಲ್ಲಿ ಅಧಿಕವಾದ ಲಾಭವಾಗ್ತಕ್ಕಂಥ ಸಂದರ್ಭ, ಅಂದರೆ ಹೆಚ್ಚಿನ ರೀತಿಯಲ್ಲಿ ಲಾಭ ಆಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಉದ್ಯೋಗದಲ್ಲಿ ಬದಲಾವಣೆ ಅಂದರೆ ಒಳ್ಳೆಯ ರೀತಿಯಲ್ಲಿ ಬದಲಾವಣೆ, ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭ, ಆ ಒಂದು ಮುಖಾಂತರವಾಗಿ ಬದಲಾವಣೆ ಆಗ್ತಕ್ಕಂಥ ಸಂದರ್ಭವು ತುಲಾರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ನಿರುದ್ಯೋಗಿಗಳಿದ್ದಲ್ಲಿ ಅವರು ಅಪೇಕ್ಷೆ ಪಟ್ಟ ರೀತಿಯಲ್ಲಿ ಒಳ್ಳೆಯ ಕೆಲಸವನ್ನು ಬಯಸಿದ್ದಲ್ಲಿ ಖಂಡಿತವಾಗಿ ಆ ಒಂದು ಕೆಲಸವೂ ಸಹ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಯಾವೆಲ್ಲ ಆಸೆಗಳನ್ನು ಇಟ್ಕೊಂಡಿದ್ದಾರೆ ತುಲಾರಾಶಿಯವರಿಗೆ ಖಂಡಿತವಾಗಿ ಈ ಒಂದು ಸಮಯದಲ್ಲಿ ಆಸೆಗಳು ಪರಿಪೂರ್ಣವಾಗಿ ಈಡೇರುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿರ್ತಕ್ಕಂಥ ಒಂದು ಧನ ಯೋಗಗಳು ಅನೇಕ ರೀತಿಯಲ್ಲಿ ತುಲಾರಾಶಿಯವರಿಗೆ ಸಂಭವ ಕೊಡುತ್ತೆ ಅಂತೇಳಿ ಹೇಳ್ಬೋದು, ಲಾಭವನ್ನು ತಂದು ಕೊಡುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ವಿಶೇಷ ಈ ಒಂದು ತುಲಾರಾಶಿಯವರಿಗೂ ಸಹ ಆರೋಗ್ಯದ ವಿಚಾರವಾಗಿ ಎಷ್ಟೋ ದೀರ್ಘಕಾಲದ ಒಂದು ಕಾಯಿಲೆಗಳಿಂದ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದವರು ಅದರಿಂದ ಆಚೆ ಬರ್ತಕ್ಕಂಥ ಒಂದು ಸಂದರ್ಭಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಈ ಒಂದು ಸಮಯದಲ್ಲಿ ಪಿತ್ರಾರ್ಜಿತ ಆಸ್ತಿ ಇವರ ಒಂದು ಪಾತ್ರರಾಗ್ಬೋದು ಅಂತೇಳಿ ಹೇಳ್ಬಂದರೆ ತಂದೆಯ ಆಸ್ತಿ ಅಥವಾ ತಾತನ ಆಸ್ತಿ, ಪಿತ್ರಾರ್ಜಿತ ಆಸ್ತಿ ಇವರಿಗೆ ಲಭಿಸ್ತಕ್ಕಂಥ ಒಂದು ಯೋಗ ಗುರುವಿನ ಅನುಗ್ರಹದಿಂದ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯಲ್ಲಿಗೆ ಗುರುಗ್ರಹ ಬಂದಾಗ ಅಷ್ಟಮಾಧಿಪತಿ ಧನಾಧಿಪತಿ ಗುರುವಿನ ಒಂದು ಸಂಚಾರದಿಂದಾಗಿ ಶ್ರೀಮಂತ ಕುಟುಂಬಕ್ಕೆ ಸೇರಿದ ಒಂದು ವ್ಯಕ್ತಿಯೊಂದಿಗೆ ಮದುವೆ ಆಗ್ತಕ್ಕಂಥ ಅಥವಾ ಪ್ರೀತಿಯನ್ನು ಮಾಡ್ತಕ್ಕಂಥ ಒಂದು ಸಂದರ್ಭ ಒದಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ಕಾರಣ ಅಷ್ಟಮದಲ್ಲಿ ಧನಾಧಿಪತಿ ಗುರುವಿನ ಸಂಚಾರದಿಂದಾಗಿ ಈ ಒಂದು ಲಾಭಗಳು ಆಗ್ತಕ್ಕಂಥ ಸಂದರ್ಭಗಳು ಸಿಗುತ್ತೆ. ಅಂದರೆ ವಿಶೇಷ ಅಂದರೆ ಶ್ರೀಮಂತ ಮನೆತನಗೆ ಸೇರ್ತಕ್ಕಂಥ ವ್ಯಕ್ತಿಯೊಂದಿಗೆ ವಿವಾಹ ಆಗಬಹುದು ಅಥವಾ ಪ್ರೀತಿಯನ್ನು ಮಾಡ್ತಕ್ಕಂಥ ಒಂದು ಸಂದರ್ಭ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಿಗ್ತಕ್ಕಂಥ ಸಂದರ್ಭ ಇದೆ ಅಂತೇಳಿ ಹೇಳ್ಬೋದು. ಮತ್ತು ಮನೆಯನ್ನು ಕಟ್ತಕ್ಕಂಥ ಒಂದು ಯೋಗ ಅಥವಾ ವಾಹನವನ್ನು ತೆಗೆದುಕೊಳ್ತಕ್ಕಂಥ ಒಂದು ಯೋಗ ಈ ಒಂದು ಸಂದರ್ಭದಲ್ಲಿ ಒದಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಆರೋಗ್ಯದ ಸಮಸ್ಯೆಗಳು ತೊಂದರೆಯನ್ನು ಉಂಟು ಮಾಡ್ತಕ್ಕಂಥ ಒಂದು ಸಂದರ್ಭ ಇದೆ ಅಂತೇಳಿ ಹೇಳ್ಬೋದು. ಕಾರಣದಲ್ಲಿ ಅಷ್ಟಮದಲ್ಲಿ ಆ ಒಂದು ಗುರುವಿನ ಒಂದು ಸಂಕ್ರಮಣದ ಕ ಸಮಯ ಆಗಿರೋದ್ರಿಂದ ಶನಿಯ ಅಷ್ಟಮದಲ್ಲಿ ಮೀನರಾಶಿಯಲ್ಲಿ ಶನಿಗ್ರಹ ಇರುವ ಒಂದು ಕಾರಣದಲ್ಲಿ ಕೆಲವೊಂದು ಸಮಸ್ಯೆಗಳು ಸಣ್ಣ ಮಟ್ಟದಲ್ಲಿ ಆರೋಗ್ಯಕ್ಕೆ ತೊಂದರೆಯನ್ನು ಕೊಡ್ತಕ್ಕಂಥ ಸಂದರ್ಭಗಳು ಬರ್ಬೋದು ಅಂತೇಳಿ ಹೇಳ್ಬೋದು. ಕೆಲಸದ ವಿಚಾರವಾಗಿ ಬಹಳ ಕೆಲಸದ ಹೊರೆ ಅಂತ ಏನು ಹೇಳ್ತೀವಿ, ಜವಾಬ್ದಾರಿ ಹೆಚ್ಚಾಗ್ತಕ್ಕಂಥ ಸಂದರ್ಭ ಹೆಚ್ಚಾಗತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಸಮಯದಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಶ್ರಮದ ಅವಶ್ಯಕತೆ ಈ ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಇದೆ. ಹಾಗಾಗಿ ಆದಾಯಕ್ಕೆ ಯಾವುದೇ ಕೊರತೆ ಇರುವುದಿಲ್ಲ, ಖರ್ಚುಗಳು ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭ ಜಾಸ್ತಿಯಾಗಿ ಇರೋದರಿಂದ ಅದೇ ರೀತಿಯಲ್ಲಿ ಲಾಭದ ಒಂದು ಪರಿಣಾಮವೂ ಸಹ ಕಮ್ಮಿ ಆಗ್ತಕ್ಕಂಥ ಒಂದು ಸಮಯ ಬರುತ್ತೆ ಅಂತೇಳಿ ಹೇಳ್ಬೋದು. ಒಟ್ಟಾರೆಯಾಗಿ ಸ್ವಲ್ಪ ಆರೋಗ್ಯದ ಕಡೆ ಜಾಗ್ರತೆಯನ್ನು ವಹಿಸಿದಲ್ಲಿ ಒಳ್ಳೆಯ ಲಾಭವನ್ನು ಪಡೆಯಬಹುದು ವೃಶ್ಚಿಕ ರಾಶಿಯವರು ಅಂತೇಳಿ ಹೇಳ್ಬೋದು. ಮುಂದಿನ ಒಂದು ರಾಶಿ ಅಂದರೆ ಧನಸ್ಸು ರಾಶಿ. ಈ ಒಂದು ಧನಸ್ಸು ರಾಶಿಯವರಿಗೆ ಭಗವಂತನ ಒಂದು ಗುರುಗ್ರಹ ಸಂಕ್ರಮಣದ ಕಾಲವನ್ನು ಪ್ರವೇಶ ಮಾಡ್ತಕ್ಕಂಥ ಸಂದರ್ಭ ಒಳ್ಳೆಯ ಮನಸ್ಸಿನ ಒಂದು ಹೆಚ್ಚಿನ ಆಸೆಗಳು ನೆರವೇರ್ತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ ವಿದೇಶದಲ್ಲಿ ಕೆಲಸವನ್ನು ಮಾಡಬೇಕು ಅಂತ ಯಾರಾದರೂ ಅಪೇಕ್ಷೆ ಇದ್ದಲ್ಲಿ ಈ ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಿದೇಶದಲ್ಲಿ ಕೆಲಸ ಪಡೆಯತಕ್ಕಂಥ ಸಂದರ್ಭ, ನಿರುದ್ಯೋಗಿಗಳಿಗೆ ಕೆಲಸ ಆಗ್ತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷ ಈ ಒಂದು ಧನಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೂ ಸಹ ಸ್ವಂತ ಮನೆಯನ್ನು ಸ್ಥಾಪನೆ ಅಂದರೆ ಒಂದು ಹೊಸ ಮನೆಯನ್ನು ಖರೀದಿ ಮಾಡ್ತಕ್ಕಂಥದ್ದು ಅಥವಾ ಸೆಟ್ಟನ್ನು ಖರೀದಿ ಮಾಡ್ತಕ್ಕಂಥ ಒಂದು ಸಂದರ್ಭ, ಮನೆಯ ಒಂದು ಯೋಗ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಆದಾಯವ ನಿರೀಕ್ಷೆ, ಅವರು ಏನು ನಿರೀಕ್ಷೆ ಮಾಡಿರ್ತಾರೋ ಲಾಭ, ಅದಕ್ಕೂ ಮೀರಿ ಲಾಭ ಬರ್ತಕ್ಕಂಥ ಒಂದು ಸಂದರ್ಭವೂ ಇದೆ ಅಂತೇಳಿ ಹೇಳ್ಬೋದು. ಮತ್ತು ವೈಯಕ್ತಿಕ ಸಮಸ್ಯೆಗಳೆಲ್ಲ ಈ ಒಂದು ಸಮ ಸಂದರ್ಭದಲ್ಲಿ ಎಲ್ಲ ಸಮಸ್ಯೆಗಳು ವೈಯಕ್ತಿಕವಾಗಿರ್ತಕ್ಕಂಥ ಅವರ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತೇಳಿ ಹೇಳ್ಬೋದು. ಉನ್ನತ ಮಟ್ಟದ ಒಂದು ಜನರೊಂದಿಗೆ ಇವರ ಸಂಪರ್ಕಗಳು ಬೆಳೀತಕ್ಕಂಥ ಸಂದರ್ಭಗಳು ಬರುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಈ ಧನುರಾಶಿಯಲ್ಲಿ ಒಂದು ವಿವಾಹದ ಯೋಗ ಮತ್ತು ಪ್ರೀತಿ ಪಾತ್ರರನ್ನು ಅವರಿಗೆ ಹತ್ತಿರದಲ್ಲಿರ್ತಕ್ಕಂಥ ಸಂಬಂಧದಲ್ಲಿ ಮದುವೆ ಆಗ್ತಕ್ಕಂಥ ಒಂದು ಲಕ್ಷಣವೂ ಸಹ ಈ ಒಂದು ಸಂದರ್ಭದಲ್ಲಿ ಗುರುವಿನ ಸಂಕ್ರಮಣದ ಪ್ರಭಾವದಿಂದ ಮದುವೆ ಆಗ್ತಕ್ಕಂಥ ಯೋಗವು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ಒಂದು ರಾಶಿ ಮಕರ ರಾಶಿ. ಈ ಒಂದು ರಾಶಿಗೆ ಆರನೇ ಮನೆಯಲ್ಲಿ ಹಣದ ಅಂಶ ಅಂದರೆ ಗುರುವಿನ ಒಂದು ಪ್ರವೇಶ ಆಗೋದ್ರಿಂದ ಹಣಕಾಸಿನ ಸಮಸ್ಯೆಗಳು ಕ್ರಮೇಣವಾಗಿ ಪರಿಹಾರವಾಗುತ್ತೆ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಇಷ್ಟಿನ ದಿನ ಈ ಮಕರ ರಾಶಿಯವರ ಸಂಬಂಧವಾಗಿ ಸಾಡೆ ಸಾತ್ ಪ್ರಭಾವದಿಂದ ಈಗ ತಾನೇ ಆಚೆ ಬಂದಿದ್ದಾರೆ. ಹಾಗಾಗಿ ಇಷ್ಟು ದಿನ ಅನುಭವಿಸಿರ್ತಕ್ಕಂಥ ಕಷ್ಟಗಳಿಗೆ ಮುಕ್ತಿಯನ್ನು ಕೊಡ್ತಕ್ಕಂಥ ಸಂದರ್ಭ ಈಗ ಬಂದಿದೆ. ವಿಶೇಷವಾಗಿ ಹಣಕಾಸಿನ ವ್ಯವಹಾರದಲ್ಲಿ ಅವರ ಸಮಸ್ಯೆಗಳು ಕ್ರಮೇಣ ಪರಿಹಾರವಾಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಅಧಿಕವಾಗಿ ಲಾಭವನ್ನು ತಂದುಕೊಡ್ತಕ್ಕಂಥ ವ್ಯವಹಾರದಲ್ಲಿ ಆ ಒಂದು ಲಾಭದ ಅಂಶ ಜಾಸ್ತಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹೆಚ್ಚಿನ ರೀತಿಯಲ್ಲಿ ಇವರಿಗೆ ಆರೋಗ್ಯದ ಸಮಸ್ಯೆಗಳಿಂದ ಹೆಚ್ಚಿನ ಒಂದು ಪರಿಹಾರವನ್ನು ಸಾಧಿಸಲಾಗುತ್ತೆ ಅಂತೇಳಿ ಹೇಳ್ಬೋದು. ಆರೋಗ್ಯದ ವಿಚಾರದಲ್ಲಿ ಒಳ್ಳೆಯ ಲಾಭ ಆಗ್ತಕ್ಕಂಥ ಸಂದರ್ಭಗಳು ಈ ಒಂದು ಮಕರ ರಾಶಿಯವರಿಗೆ ಸಿಗುತ್ತೆ. ಹಾಗಾಗಿ ಆರೋಗ್ಯದ ವಿಚಾರವಾಗಿ ತುಂಬ ಸಂತೋಷವನ್ನು ಈ ಮಕರ ರಾಶಿಯವರು ಎದುರು ನೋಡಬಹುದು ಅಂತೇಳಿ ಹೇಳ್ಬೋದು. ವೃತ್ತಿ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ವ್ಯವಹಾರದಲ್ಲಿ ಹೆಚ್ಚಿನ ಒಂದು ಆದಾಯದ ಮೂಲಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಈ ಒಂದು ಮಕ್ಕಳ ಉತ್ತಮ ಯಶಸ್ಸನ್ನು ಸಾಧ್ಯಕ್ಕಂಥ ಒಂದು ಲಕ್ಷಣಗಳು ಈ ಮಕರ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಎಜುಕೇಷನ್ ಅಂದರೆ ಅದಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಒಳ್ಳೆಯ ಲಾಭಗಳಾಗ್ತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಮಕರ ರಾಶಿಯವರಿಗೆ ಸಂತಾನದ ಅಪೇಕ್ಷೆ ಯಾರಾದರೂ ಪಟ್ಟಲ್ಲಿ ಖಂಡಿತವಾಗಿ ಸಂತಾನದ ಒಂದು ಯೋಗ ಗುರುಗ್ರಹದ ಒಂದು ಮೂಲಕ ಸಿಗ್ತಕ್ಕ ಒಂದು ಒಂದು ಲಾಭ ಇದೆ ಅಂತೇಳಿ ಹೇಳ್ಬೋದು. ಅಂದರೆ ಸಂತಾನಕ್ಕಾಗಿ ಕಾಯ್ತಾ ಇರ್ತಕ್ಕಂಥ ಮಕರ ರಾಶಿಯವರಿಗೆ ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಸಂತಾನದ ಒಂದು ಯೋಗ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಯಾರಾದರೂ ನಿರುದ್ಯೋಗಿಗಳಿದ್ದಲ್ಲಿ ಖಂಡಿತವಾಗಿ ಆ ಒಂದು ಉದ್ಯೋಗದ ಪ್ರಮಾಣ ಜ ಗಣನೀಯವಾಗಿ ಏರಿಕೆಯಾಗಿ ಉದ್ಯೋಗ ಸಿಗ್ತಕ್ಕಂಥ ಒಂದು ಯೋಗವೂ ಸಹ ಈ ಒಂದು ಮಕರ ರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಸಿಗುತ್ತೆ. ಅಂದರೆ ಅವರು ಯಾವ ಕೆಲಸವನ್ನು ಅಪೇಕ್ಷೆ ಪಡ್ತಾರೆ, ಯಾವ ರೀತಿ ಕೆಲಸ ಸಿಗಬೇಕು ಅಂತ ಅಪೇಕ್ಷೆ ಪಟ್ಟಿರ್ತಾರೆ, ಆ ರೀತಿಯಾದ ಒಂದು ಕೆಲಸ ಸಿಗೋದಕ್ಕೆ ಒಂದು ಸಮಯ ಸರಿ ಇದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಮಕರ ರಾಶಿಯವರಿಗೆ ಒಳ್ಳೆಯ ಲಾಭದ ಬಾಗಿಲು ಅಂತೇಳಿ, ಅದೃಷ್ಟದ ಬಾಗಿಲು ತೆರೆಯುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ಒಂದು ರಾಶಿ ಕುಂಭರಾಶಿ. ಈ ಕುಂಭರಾಶಿಯ ಒಂದು ವ್ಯಕ್ತಿಗಳಿಗೆ ಪಂಚಮ ಸ್ಥಾನದಲ್ಲಿ ಗುರುವಿನ ಒಂದು ಪ್ರವೇಶದ ಆಯ್ಕೆ ಆಗ್ತಾ ಇರಕ್ಕಂಥ ಒಂದು ಸಂದರ್ಭ, ಗುರುವಿನ ಸಂಕ್ರಮಣ ತುಂಬ ಯಶಸ್ಸನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಕೆಲಸದಲ್ಲಿ ಒಳ್ಳೆಯ ಲಾಭ ಆಗ್ತಕ್ಕಂಥ ಸಂದರ್ಭಗಳು ಸಿಗುತ್ತೆ ಮತ್ತು ವ್ಯವಹಾರದಲ್ಲಿ ಲಾಭದಾಯಕ ಆಗ್ತಕ್ಕಂಥ ಸಂದರ್ಭಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಸಂತಾನದ ಯೋಗದ ಇವರಿಗೂ ಸಹ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಂತಾನ ಅಪೇಕ್ಷೆ ಇದ್ದಲ್ಲಿ ಖಂಡಿತವಾಗಿ ಸಂತಾನ ಆಗ್ತಕ್ಕಂಥ ಸಂದರ್ಭ ಗುರುವಿನ ಅನುಗ್ರಹದಿಂದ ಆಗುತ್ತೆ ಅಂತೇಳಿ ಹೇಳ್ಬೋದು. ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕುಂಭರಾಶಿಯವರಿಗೆ ಆರ್ಥಿಕ ಮತ್ತು ವೈಯಕ್ತಿಕ ಮತ್ತು ಯಾವುದಾದ್ರೂ ಕುಟುಂಬಕ್ಕೆ ಸಮಸ್ಯೆಗಳಿದ್ದ ಸಂದರ್ಭದಲ್ಲಿ ಅವೆಲ್ಲ ದೂರ ಆಗ್ತಕ್ಕಂಥ ಲಕ್ಷಣಗಳು ಈ ಒಂದು ಸಂದರ್ಭದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಒಂದು ಹಣಕಾಸಿನ ವಹಿವಾಟುಗಳಲ್ಲಿ ಅತಿಯಾಗಿ ಲಾಭದ ಒಂದು ದೊಡ್ಡ ಮಟ್ಟದ ಒಂದು ಲಾಭ ಸಿಗ್ತಕ್ಕಂಥ ಒಂದು ಸಂದರ್ಭ ಕುಂಭರಾಶಿಯವರಿಗೆ ಸಿಗುತ್ತೆ. ಆ ಮೂಲಕವಾಗಿ ಆದಾಯ ಹೆಚ್ಚಾಗ್ತಕ್ಕಂಥ ಸಂದರ್ಭ ಈ ಕುಂಭರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಗುರುವಿನ ಸಂಕ್ರಮಣದ ಒಂದು ಸಂದರ್ಭದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕೊನೆಯಾಗಿರ್ತಕ್ಕಂಥ ರಾಶಿ ಅಂದರೆ ಮೀನರಾಶಿ. ಈ ಮೀನರಾಶಿಯವರಿಗೆ ಮೀನರಾಶಿ ಅಧಿಪತಿ ಬಂದು ಗುರು. ಈ ಒಂದು ಗುರುವಿನ ಮಿಥುನ ರಾಶಿಗೆ ಗುರುವಿನ ಚತುರ್ಥ ಸ್ಥಾನವನ್ನು ಪ್ರವೇಶವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಯಾವುದೋ ಕೋರ್ಟು ಕಚೇರಿಗಳಲ್ಲಿ ವ್ಯಾಜ್ಯಗಳಿದ್ದಲ್ಲಿ ಸಂಪೂರ್ಣವಾಗಿ ಆ ಒಂದು ವ್ಯಾಜ್ಯಗಳು ಪರಿಹಾರವಾಗುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಆಸ್ತಿಗೆ ಸಂಬಂಧಪಟ್ಟಗಳಿಂದ ಅವರಿಗೆ ಲಾಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಗುರುವಿನ ಒಂದು ಉತ್ತಮ ಫಲಿತಾಂಶಗಳನ್ನು ನೀಡೋದಕ್ಕೆ ಪ್ರಾರಂಭ ಆಗ್ತಕ್ಕಂಥ ಸಂದರ್ಭ ನಾಳೆಯಿಂದ ಇವರಿಗೆ ಮೀನರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ವಿಶೇಷವಾಗಿ ಆಕಸ್ಮಿಕವಾಗಿ ಒಂದು ಧನದ ಲಾಭ ಬರ್ತಕ್ಕಂಥ ಸಂದರ್ಭ ಈ ಮೀನರಾಶಿಯವರಿಗೆ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತೇಳಿ ಹೇಳ್ಬೋದು. ಯಾವುದೋ ಒಂದು ಪಿತ್ರಾರ್ಜಿತ ಆಸ್ತಿಗಳಿಂದ ಆಗ್ಬೋದು, ಅಥವಾ ಯಾವುದೋ ಒಂದು ಬ್ಯಾಂಕಲ್ಲಿ ಇರ್ತಕ್ಕಂಥದಕ್ಕೆ ಲಾಭಗಳು ಬರ್ತಕ್ಕಂಥದ್ದು ಆಗ್ಬೋದು. ಯಾವುದೋ ಒಂದು ರೀತಿಯಲ್ಲಿ ಹಠಾತ್ತಾಗಿ ಲಾಭದ ಪ್ರಮಾಣ ಏರಿಕೆ ಆಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಮೀನರಾಶಿಯವರಿಗೆ ಸಿಗುತ್ತೆ. ಎಲ್ಲ ರೀತಿಯಲ್ಲಿ ಆದಾಯದ ಒಂದು ಪ್ರಮಾಣ ಹೆಚ್ಚಾಗ್ತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಇವರಿಗೂ ಸಹ ಆರೋಗ್ಯದ ಬಗ್ಗೆ ವಿಶೇಷವಾಗಿ ಗುರುವಿನ ಒಂದು ಅನುಗ್ರಹದಿಂದ ಸ್ವಲ್ಪ ಮಟ್ಟಕ್ಕೆ ಆರೋಗ್ಯ ಸುಧಾರಿಸ್ತಕ್ಕಂಥ ಲಕ್ಷಣಗಳು ಸಹ ಇದೆ. ಮತ್ತು ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಸಮಸ್ಯೆಗಳು ಸಹ ದೂರ ಆಗ್ತಕ್ಕಂಥ ಲಕ್ಷಣಗಳು ಗುರುವಿನ ಅನುಗ್ರಹದಿಂದ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮನಸ್ಸಿಗಾಗಿ ಅವರ ಒಂದು ಶಾಂತಿಯನ್ನು ಖಚಿತವಾಗಿ ಒಂದು ಸಮಯದಲ್ಲಿ ಒಳ್ಳೆಯ ಶಾಂತಿಯ ಒಂದು ವಾತಾವರಣ ಸಿಗ್ತಕ್ಕಂಥ ಸಂದರ್ಭವೂ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವೃತ್ತಿಗೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಲಾಭವನ್ನು ಸಹ ಕಾಣಬಹುದು. ಮತ್ತು ಕುಟುಂಬದಲ್ಲಿ ಒಳ್ಳೆಯ ಒಂದು ಸಂತೋಷದ ವಾತಾವರಣ ಸಹ ಈ ಮೀನರಾಶಿಯವರಿಗೆ ಗುರುವಿನ ಸಂಕ್ರಮಣದ ಒಂದು ಸಮಯದಲ್ಲಿ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ದ್ವಾದಶ ರಾಶಿಗಳ ಗುರುವಿನ ಒಂದು ಸಂಕ್ರಮಣದ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗ್ತಕ್ಕಂಥ ಒಂದು ಸಂದರ್ಭ, ಗುರುವಿನ ಬಲದಿಂದ ಆಗ್ತಕ್ಕಂಥ ಲಾಭ ಎಲ್ಲ ಹನ್ನೆರಡು ರಾಶಿಯವರಿಗೆ. ವಿಶೇಷವಾಗಿ ನಾಳೆ ದಿನ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರವನ್ನು ಮಾಡ್ತಾ ಇರೋ ಒಂದು ವಿಶೇಷ ಪರ್ವದಿನ ಅಂತೇಳಿ ಹೇಳ್ಬೋದು, ಗುರು ಸಂಕ್ರಮಣ ಅಂತೇಳಿ ಹೇಳ್ಬೋದು. ವಿಶೇಷ ಈ ಒಂದು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂರು ಬಾರಿ ಗುರುಗ್ರಹ ತನ್ನ ಮನೆಯ ಸಂಚಾರವನ್ನು ಮಾಡ್ತಾನೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ದ್ವಾದಶ ರಾಶಿಗಳ ಮೇಲೆ ಗುರುವಿನ ಅನುಗ್ರಹ, ಸಂಕ್ರಮಣದ ಪರ್ವ ದಿನದಲ್ಲಿ ಆಗ್ತಕ್ಕಂಥ ಲಾಭ ನಷ್ಟಗಳ ಬಗ್ಗೆ ಇಂದಿನ ಒಂದು ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಮುಂದೆ ಗುರುವಿನ ಒಂದು ಬದಲಾವಣೆ ಮುಂದಿನ ದಿನಗಳಲ್ಲಿ ಬದಲಾವಣೆ ಆದಾಗ ಅದರ ಮೂಲಕವಾಗತಕ್ಕಂಥ ಲಾಭಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.